ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಮೂರನೆಯ ಅವಧಿಯ ಸರ್ಕಾರದಲ್ಲಿ ಖಾತೆಗಳ ಹಂಚಿಕೆಯಾಗಿದೆ. ಈ ಖಾತೆಗಳ ಹಂಚಿಕೆಯಲ್ಲಿ karnataka ದ ವಿಚಾರಕ್ಕೆ ಬರೋದಾದರೆ, ಮಾಜಿ ಮುಖ್ಯಮಂತ್ರಿ, ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕರು ಆಗಿರುವ, ಸದ್ಯ ಅವರೇ ನಾಯಕರು, ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷರು ಆಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಸಂಪುಟದಲ್ಲಿ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನ ಕೊಡಮಾಡಲಾಗಿದೆ. ಅವರಿಗೆ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವಾಲಯವನ್ನು ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಹೆವಿ ಇಂಡಸ್ಟ್ರೀಸ್ ಮತ್ತು ಸ್ಟೀಲ್. ಜೆ ಡಿ ಎಸ್ನ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ತುಂಬ ಹರ್ಷೋದ್ಗಾರದಿಂದ ಇದ್ದಾರೆ. ಕಾರಣ ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರಿಗೆ ಕೊಡಮಾಡಲಾಗಿರುವಂತಹ ಖಾತೆಯ ಹೆಸರಿನಲ್ಲಿ ಹೆವಿ ಅಂತ ಇರೋದ್ರಿಂದ, ಭಾರಿ ಅಥವಾ ಬೃಹತ್ ಎನ್ನುವಂತಹ ಪದ ಇರೋದ್ರಿಂದ ಕುಮಾರಸ್ವಾಮಿ ಅವರಿಗೆ ಸಿಕ್ಕಿರುವಂತಹ ಖಾತೆಯು ಕೂಡ ಭಾರಿ ಬೃಹತ್ ಖಾತೆ ಅಂತೇಳಿ ಪಾಪ ಜೆ ಡಿ ಎಸ್ನ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ತುಂಬ ಖುಷಿಯಾಗಿದ್ದಾರೆ. ಯಾವ ಕಾರಣಕ್ಕೋಸ್ಕರ? ಆ ಹೆವಿ ಎನ್ನುವಂತಹ ಪದದ ಕಾರಣಕ್ಕೋಸ್ಕರ, ಭಾರಿ ಅಥವಾ ಬೃಹತ್ ಎನ್ನುವಂತಹ ಪದದ ಕಾರಣಕ್ಕೋಸ್ಕರ. ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ, ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ, ಅಂದರೆ ಇತ್ತೀಚೆಗೇನು ಅವಧಿ ಮುಕ್ತಾಯ ಆಯಿತು ನರೇಂದ್ರ ಮೋದಿಯವರ ಎರಡನೇ ಅವಧಿಯ ಸರ್ಕಾರ. ಈ ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಯವರು ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವಾಲಯವನ್ನ ಮಿತ್ರ ಪಕ್ಷಗಳಿಗೆ ಹಂಚಿಕೆ ಮಾಡಿದರು. ಮೊದಲ ಅವಧಿಯಲ್ಲಿ ಅನಂತ್ ಗೀತೆ, ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಅನಂತ್ ಗೀತೆ ಅವರೇ ಉಕ್ಕು ಸಚಿವರ, ಬೃಹತ್ ಕೈಗಾರಿಕೆ ಸಚಿವರಾಗಿದ್ದರು. ಅದಾದ ಬಳಿಕ ಶಿವಸೇನೆಯ ಅರವಿಂದ್ ಸಾವಂತ್ ಅವರು ಸಚಿವರಾಗಿದ್ದರು. ಅದಾದ ಬಳಿಕ ಪ್ರಕಾಶ್ ಜಾವಡೇಕರ್ ಮತ್ತು ಕಳೆದ ಅವಧಿಯಲ್ಲಿ ಹೊಸ ಸಚಿವರನ್ನು ತಂದರು. ಈ ಬಾರಿ ಮತ್ತೆ ಕುಮಾರಸ್ವಾಮಿ ಅವರು. ಅಂದರೆ ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಈ ಸಚಿವಾಲಯ ಐವರು ಸಚಿವರನ್ನು ಕಂಡಿದೆ. ಈ ಐವರಲ್ಲಿ ಮೂವರು ಸಚಿವರು ಮಿತ್ರ ಪಕ್ಷಗಳಿಗೆ ಸೇರಿದಂಥವರು, ಇಬ್ಬರು ಬಿ ಜೆ ಪಿಯವರೇ, ಪ್ರಕಾಶ್ ಜಾವಡೇಕರ್ ಒಳಗೊಂಡಂತೆ ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ. ಸೊ ಆ ಅರ್ಥದಲ್ಲಿ ಹೇಳೋದಾದರೆ ಖಾತೆಗಳ ಹಂಚಿಕೆಯಲ್ಲಿ ಹೇಗೆ ಮಿತ್ರ ಪಕ್ಷಗಳನ್ನು ಮೋದಿ ಸರ್ಕಾರ ಟ್ರೀಟ್ ಮಾಡಿದೆ ಎನ್ನುವಂಥದ್ದು ಅರ್ಥ ಆಗುತ್ತೆ. ಇನ್ನು ಕುಮಾರಸ್ವಾಮಿ ಅವರಿಗೆ ಸಿಕ್ಕಿರುವಂತಹ ಖಾತೆಯ ವಿಚಾರಕ್ಕೆ ಬರೋದಾದರೆ, ರಾಜ್ಯದ ವಿಚಾರಕ್ಕೆ ಬಂದರೆ ಬೃಹತ್ ಕೈಗಾರಿಕೆ it is a big ಇಲಾಖೆ ಅದು. ಈಗ karnataka ದ ವಿಚಾರಕ್ಕೆ ಬಂದರೆ ಬೃಹತ್ ಕೈಗಾರಿಕೆ ಬಿಗ್ ಇಲಾಖೆ. ಆದರೆ ಕೇಂದ್ರದ ವಿಚಾರಕ್ಕೆ ಬಂದರೆ ಹೆವಿ ಇಂಡಸ್ಟ್ರೀಸು ಮೇಲ್ನೋಟಕ್ಕೆ ಹೆವಿ ಇಂಡಸ್ಟ್ರೀಸ್ ಅಂತ ಅನಿಸಿದ್ರು ಕೂಡ ಅದು ದೊಡ್ಡ ಸಚಿವಾಲಯ ಅಲ್ಲ. ನೀವು ಹೆವಿ ಇಂಡಸ್ಟ್ರೀಸ್ ಇಲಾಖೆಯ ಸಚಿವಾಲಯದ ವೆಬ್ಸೈಟಿಗೆ ಹೋದ್ರೆ ಅದರ ಕೆಲಸ ಏನು ಅಂತ ಹೇಳಿದ್ರೆ, all P S Us comes under ಈ ಸಚಿವಾಲಯದ ಅಡಿ ಅಡಿಯಲ್ಲಿ ಬರುವಂಥದ್ದು. ಎಲ್ಲ ರೀತಿಯಾದಂತಹ ಸಾರ್ವಜನಿಕ ಉದ್ದಿಮೆಗಳು, ಸರ್ಕಾರಿ ಸ್ವಾಮ್ಯದ ಕಂಪನಿಗಳೇನಿದೆ, ಹೆವಿ ಇಂಡಸ್ಟ್ರೀಸ್ ಏನಿದೆ, ಅವೆಲ್ಲವೂ ಕೂಡ ಈ ಸಚಿವಾಲಯದ ಅಡಿಗೆ ಬರುತ್ತೆ. ಸಚಿವಾಲಯದ ಮಾಹಿತಿಯ ಪ್ರಕಾರ ಸದ್ಯಕ್ಕೆ ಹದಿನಾರು C P S C, central public sector undertakings enterprises, ಕೇಂದ್ರ ಸರ್ಕಾರಿ ಸ್ವಾಮ್ಯದ ಉದ್ಯಮಗಳು ಅಂತ ಏನಿದಾವೆ ಅವುಗಳಲ್ಲಿ ಸದ್ಯಕ್ಕೆ ಚಾಲ್ತಿಯಲ್ಲಿರುವಂಥವು, ಆಕ್ಟಿವ್ ಆಗಿರುವಂಥವು ಹದಿನಾರು. ಇನ್ನು non operational C P S C ಅಂತ ಒಂದಿದೆ, National Bicycle Corporation of India. ಮುಚ್ಚುವ ಸ್ಥಿತಿಯಲ್ಲಿರುವಂತಹ ನಾಲ್ಕು ಸಿ ಪಿ ಎಸ್ ಸಿಗಳಿದಾವೆ, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್. ಅದರಲ್ಲಿ ಎಚ್ ಎಂ ಟಿ ಇದೆ, ಹಿಂದೂಸ್ತಾನ್ ಕೇಬಲ್ಸ್ ಲಿಮಿಟೆಡ್ ಇದೆ, ನಮ್ಮ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿರುವಂತಹ ತುಂಗಭದ್ರಾ ಸ್ಟೀಲ್ ಪ್ರಾಡಕ್ಟ್ಸ್ ಲಿಮಿಟೆಡ್ ಇದೆ, ಮುಚ್ಚುವ ಸ್ಥಿತಿಯಲ್ಲಿ. ಈ ತುಂಗಭದ್ರಾ ಸ್ಟೀಲ್ ಪ್ರಾಡಕ್ಟ್ ಲಿಮಿಟೆಡ್ ಮುಚ್ಚುವ ಸಂಬಂಧ ಎರಡು ಸಾವಿರದ ಹದಿನೆಂಟರಲ್ಲೇ ಮೋದಿಯವರ ಸರ್ಕಾರ ತೀರ್ಮಾನ ಕೈಗೊಂಡಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲೇ, ಅಂದರೆ ಮೊದಲ ಅವಧಿಯಲ್ಲೇ. ಎಚ್ ಎಂ ಟಿಯನ್ನು ಕೂಡ ಮುಚ್ಚಲಿಕ್ಕೆ ತೀರ್ಮಾನ ಕೈಗೊಂಡಾಗಿದೆ, ಮುಚ್ಚಿದ್ದಾರೆ ಕೂಡ. ಉಳಿದ ಹಾಗೆ ಭಾರತ್ ಪಂಪ್ಸ್ ಮತ್ತೆ compressors limited, scooters India limited. So ಈ ಐದು ಕಂಪನಿಗಳು, ಐದು ಸರ್ಕಾರಿ ಕಂಪನಿಗಳು ಮುಚ್ಚುವ ಹಂತದಲ್ಲಿರುವಂಥದ್ದು. ಲಿಕ್ವಿಡೇಷನ್ ಅಂತಿದೆ, ಅಂದ್ರೆ ಈ ಸರ್ಕಾರಿ ಅಥವಾ ಸಾರ್ವಜನಿಕ ಸ್ವಾಮ್ಯದ ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನ, ಉದ್ದಿಮೆಗಳನ್ನ ನಾವು ಖಾಸಗೀಕರಣ ಮಾಡ್ತೀವಿ ಎನ್ನುವಂಥ ಒಂದು ಲಿಸ್ಟ್ ಅನ್ನು ಮಾಡಿದೆ. ಅದರಲ್ಲಿ ಹದಿನೈದು ಇರುವಂಥದ್ದು, ಹದಿನೈದು ಕಂಪನಿಗಳಿದ್ದಾವೆ. ಅದರಲ್ಲಿ ಟೈರ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದೆ, Mining and Allied Machinery Corporation Limited ಇದೆ, Bharat Process and Mechanical Engineers ಇದೆ, Bharat Brakes and Valves Limited ಇದೆ, ಸೈಕಲ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದೆ, ಭಾರತ್ ಯಂತ್ರ ನಿಗಮ್ ಲಿಮಿಟೆಡ್ ಇದೆ, National Industrial Development Corporation Limited ಇದೆ, ಹಿಂದೂಸ್ತಾನ್ ಪೇಪರ್ ಕಾರ್ಪೊರೇಷನ್ ಲಿಮಿಟೆಡ್ ಇದೆ, Nagaland Pulp and Paper Limited ಅಂತಿದೆ, Hindustan Photo Films Manufacture co Company Limited ಅಂತ. ಸೊ ಇದು ಇದು ಹದಿನೈದು ಕಂಪನಿಗಳನ್ನ ಸರ್ಕಾರ ಈಗ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಾಗೆ ಪ್ರೋಸೆಸ್ಗಳೆಲ್ಲ ಸ್ಟಾರ್ಟ್ ಆಗಿದೆ. ಏನು ಈಗ ಅಂತ ಹೇಳಿದ್ರೆ ಈ ತಿಂಗಳಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮೋದಿ ಸರ್ಕಾರದ ಅವಧಿಯಲ್ಲಿ. ಈ ಕಂಪನಿಗಳನ್ನು ನಾವು ಖಾಸಗಿ ಅವುಗಳ ಅಸೆಟ್ಗಳನ್ನು ಲೀಸಿಗೆ ಕೊಡುವಂಥದ್ದು ಇರ್ಬೋದು, ಅಥವಾ ಅವುಗಳನ್ನು ಮಾರಾಟ ಭಾಗಶಃ ಮಾರಾಟ ಮಾಡುವಂಥದ್ದು ಇರ್ಬೋದು, ಷೇರು ಮಾರಾಟ ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಪ್ರೋಸೆಸ್ಗಳು ಕೂಡ ನಡೆದಿವೆ. ಸೊ ಸೊ ಈ ಸಚಿವಾಲಯದ ಅಡಿಯಲ್ಲಿ ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ ಪಿ ಎಲ್ ಐ ಅಂತೇಳಿ ಒಂದು ಸ್ಕೀಮ್ ಇದೆ. ಆಟೋಮೊಬೈಲ್ಸ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥ ಯೋಜನೆಗಳು ಕುಮಾರಸ್ವಾಮಿ ಅವರಿಗೆ ಕೊಡಮಾಡಲಾಗಿರುವಂತಹ ಸಚಿವಾಲಯದ ಅಡಿಯಲ್ಲಿ ಬರುವಂಥದ್ದು P L I, product linked incentives ಅಂತೇಳಿ. ಜೊತೆಗೆ ಇನ್ನೊಂದು ಪ್ರಮುಖ ಯೋಜನೆಯನ್ನು ಕೂಡ ಈ ಹಿಂದಿನ ಬಜೆಟ್ಗಳಲ್ಲಿ ಮೋದಿ ಸರ್ಕಾರ ತಂತು ಅಂತ ಹೇಳಿದ್ರೆ ಈ ಎಲೆಕ್ಟ್ರಿಕ್ ಸ್ಕೂಟರ್ಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಯೋಜನೆಯನ್ನು ತಂದರು.
ಎಲೆಕ್ಟ್ರಿಕ್ ಸ್ಕೂಟರ್ಗಳಿಗೆ ಸಂಬಂಧಪಟ್ಟ, ಆಟೋಮೊಬೈಲ್ಸ್ ಇಂಡಸ್ಟ್ರೀಸ್ಗೆ ಇನ್ಸೆಂಟಿವ್ಸ್ಗೆ ಸಂಬಂಧಪಟ್ಟ ಕೆಲವು ಕಾರ್ಯಕ್ರಮಗಳನ್ನು ಹೊರತುಪಡಿಸಿದ್ರೆ ಈ ಸಚಿವಾಲಯದ ಅಡಿಯಲ್ಲಿ ಏನೂ ಇಲ್ಲ. ಸೊ ಕುಮಾರಸ್ವಾಮಿ ಅವರಿಗೆ ಸಿಕ್ಕಿರುವಂತಹ ಖಾತೆಯಲ್ಲಿ ಹೆವಿ ಅಂತ ಇದೆ ಅನ್ನುವ ಮಾತ್ರಕ್ಕೆ ಕುಮಾರಸ್ವಾಮಿ ಅವರು ಖುಷಿ ಪಡುವಂತಹ ಖಾತೆ ಏನಲ್ಲ ಇದು. ಕುಮಾರಸ್ವಾಮಿ ಅವರು ಆ್ಯಕ್ಚುಲಿ ಬಯಸಿದ್ದು ಕೃಷಿ ಖಾತೆ. ಅವರು ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರು ಮಂಡ್ಯ ಕ್ಷೇತ್ರದ ಜನತೆಯನ್ನ ಯಾವ ಥರ ನಂಬಿಸಿದ್ರು ಅಂತ ಹೇಳಿದ್ರೆ, ನೋಡಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿ, ಕುಮಾರಸ್ವಾಮಿ ಅವರು ಗೆಲ್ಸಿದ್ರೆ ಕುಮಾರಸ್ವಾಮಿ ಅವರು ಕೃಷಿ ಸಚಿವರಾಗ್ತಾರೆ, ಮಣ್ಣಿನ ಮಗ, ರೈತರ ಮಗ, ರೈತ ನಾಯಕ ಕೃಷಿ ಸಚಿವರಾದರೆ ನಿಮ್ಮ ಜೀವನ ಶ್ರೇಯಾಭಿವೃದ್ಧಿ ಆಗುತ್ತೆ ಎನ್ನುವಂತಹ ಮಾತುಗಳನ್ನಾಡಿ ಮಂಡ್ಯ ಜನತೆಯನ್ನು ನಂಬಿಸಿದ್ರು ಇದೇ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು. ಕುಮಾರಸ್ವಾಮಿ ಅವರಿಗೂ ಗೊತ್ತಿತ್ತು ನನಗೆ ಕೃಷಿ ಖಾತೆ ಕೊಡಲ್ಲ ಅಂತೇಳಿ. ಆಮೇಲೆ ವಿನ್ನಾದ ಬಳಿಕವೂ ಕೂಡ ಕುಮಾರಸ್ವಾಮಿ ಅವರು ಕೆಲವು ರಾಷ್ಟ್ರೀಯ ಮಾಧ್ಯಮಗಳಿಗೆ ಕೊಟ್ಟಂಥ ಸಂದರ್ಶನದಲ್ಲಿ ಮತ್ತು ಸ್ಥಳೀಯ ಮಾಧ್ಯಮಗಳಿಗೆ ಕೊಟ್ಟಂಥ ಸಂದರ್ಶನದಲ್ಲಿ, ನಾನು ರೈತರ ಕುಟುಂಬದಿಂದ ಬಂದಿರುವ ಕಾರಣ ನನಗೆ ಕೃಷಿ ಖಾತೆ ಕೊಟ್ಟರೆ ಒಳ್ಳೆಯದು, ನಾನು ಅದರ ನಿರೀಕ್ಷೆಯಲ್ಲಿದ್ದೀನಿ ಎನ್ನುವಂಥ ಹೇಳಿಕೆಯನ್ನು ಕೂಡ ಕುಮಾರಸ್ವಾಮಿ ಅವರು ಕೊಟ್ಟರು. ಅದ್ರ ಜೊತೆಗೆ ಕಳೆದ ಸಲ B J P J D S alliance ಆದಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಮೋದಿಯವರ ಸಂಪುಟವನ್ನು ತಾತ್ಕಾಲಿಕವಾಗಿ ಸೇರ್ಪಡೆಯಾಗಿ ಅಲ್ಲಿ ಅವರಿಗೆ ಕೃಷಿ ಖಾತೆಯನ್ನು ಕೊಡ್ತಾರೆ ಅಂತೇಳಿ ಹೇಳಲಾಗಿತ್ತು. ಆದರೆ ಕೃಷಿ ಖಾತೆ ಸಿಕ್ಕಿಲ್ಲ. ಕೃಷಿ ಖಾತೆಯನ್ನು ಯಾರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಮಾಜಿ ಮುಖ್ಯಮಂತ್ರಿ, ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕೊಟ್ಟಿದ್ದಾರೆ. ಎರಡೆರಡು ಖಾತೆಯನ್ನು ಕೊಟ್ಟಿದ್ದಾರೆ, ಗ್ರಾಮೀಣಾಭಿವೃದ್ಧಿ ಜೊತೆಗೆ ಕೃಷಿ ಖಾತೆ, ಎರಡೂ ಕೂಡ ಅತ್ಯಂತ ದೊಡ್ಡ ಖಾತೆಗಳು. ಎರಡು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಮತ್ತು ಕೃಷಿ ಖಾತೆ, ಎರಡೂ ಕೂಡ ಪ್ರಮುಖ ದೊಡ್ಡ ಖಾತೆಗಳು. ಆ ಎರಡೂ ದೊಡ್ಡ ಖಾತೆಗಳನ್ನು ಕೂಡ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕೊಟ್ಟಿರುವಂಥದ್ದು. ಸೊ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ಸಿಕ್ಕಿಲ್ಲ, ಸಿಕ್ಕಿದ್ದೇ ಸೀರುಂಡೆ. ಕೈಗೆ ಏನು ಸಿಕ್ತು? ಪಾಲಿಗೆ ಬಂದಿದ್ದು ಪಂಚಾಮೃತ ಎನ್ನುವಂತಹ ಸ್ಥಿತಿಯಲ್ಲಿ ಕುಮಾರಸ್ವಾಮಿ ಅವರು ಇದ್ದಾರೆ. ಈಗ ಮೋದಿ ಅವರು ಏನು ಕೊಟ್ಟಿದ್ದಾರೆ ಅದನ್ನ ಯಾವುದೇ ಆಕ್ಷೇಪಗಳಿಲ್ಲದೆ, ಯಾವುದೇ ಅಸಮಾಧಾನವಿಲ್ಲದೆ ಒಪ್ಕೊಳ್ಬೇಕು. ನೋಡಿ, ಎರಡು ವರ್ಷ ಸಾರಿ ಎರಡು ಬಾರಿ ಮುಖ್ಯಮಂತ್ರಿ ಆದಂಥವರು, ಅವರ ತಂದೆ ಪ್ರಧಾನಮಂತ್ರಿ ಆಗಿದ್ದಂಥವರು, ಅಂತಹ ಕುಟುಂಬದಿಂದ ಬಂದಂತಹ ಕುಮಾರಸ್ವಾಮಿ ಅವರು ಈಗ ಅಷ್ಟೇನು ಪ್ರಭಾವವಲ್ಲದ ಖಾತೆಯೊಂದನ್ನು ಒಪ್ಪಿಕೊಂಡು ಮೋದಿಯವರ ಸರ್ಕಾರದಲ್ಲಿ ದೇಶದ ಸೇವೆಯನ್ನು ಸಲ್ಲಿಸುವಂತಹ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಕುಮಾರಸ್ವಾಮಿ ಅವರ ಪರಿಸ್ಥಿತಿ ಹೆವಿ ಇಂಡಸ್ಟ್ರೀಸಲ್ಲಿ ಏನೂ ಇಲ್ಲ. ತುಂಗಭದ್ರಾ, ಆಮೇಲೆ ಈ ಈ ಹೆವಿ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲವೂ ಇವೆಲ್ಲವೂ ಕೂಡ ದೊಡ್ಡ ಪ್ರಮಾಣದ ಪಾಲಿಸಿ ಮೇಕಿಂಗ್ ಸೆಗ್ಮೆಂಟಲ್ಲಿ ಬರೋದರಿಂದಾಗಿ ಕುಮಾರಸ್ವಾಮಿ ಅವರು ಅವರ ಯೋಜನೆಗಳನ್ನೆಲ್ಲ ಇಲ್ಲಿ ಅನುಷ್ಠಾನ ತರಕ್ಕಾಗಲ್ಲ. It's a known fact. ಈಗ ಫಾರ್ ಎಕ್ಸಾಂಪಲ್ ಹೊಸಪೇಟೆಯ ತುಂಗಭದ್ರಾ ಸ್ಟೀಲ್ ಸ್ಥಾವರವನ್ನು, ಪ್ಲಾಂಟನ್ನು ಮುಚ್ತೀವಿ ಅಂತೇಳಿ ನಿರ್ಧಾರ ಕೈಗೊಂಡಾಗಿದೆ ಎರಡು ಸಾವಿರದ ಹದಿನೆಂಟರಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ. ಈಗ ಕುಮಾರಸ್ವಾಮಿ ಅವರು ಹೋಗಿ ಇಲ್ಲ, ಅದು ನಮ್ಮ ರಾಜ್ಯದ ಒಂದು ಪ್ರಮುಖ ಪಿ ಎಸ್ ಯು, ಅದು ಉಳಿಬೇಕು, ಅದನ್ನು ಮುಚ್ಚಬಾರ್ದು, ಅದಕ್ಕೆ ಮತ್ತೆ ಮರುಜೀವ ಕೊಡಬೇಕು ಅಂತೇಳಿ ಹಕ್ಕೊತ್ತಾಯ ಮಾಡಿದ್ರೆ ಅದನ್ನು ಕೇಳಲ್ಲ ಸರ್ಕಾರ. ಸೊ ಕುಮಾರಸ್ವಾಮಿ ಅವರ ಪಾತ್ರ ಏನೂ ಇಲ್ಲ. ನೆಪ ಮಾತ್ರಕ್ಕೆ ಬಹುಶಃ ಮೋದಿಯವರ ಸರ್ಕಾರದಲ್ಲಿ ಹೆವಿ ಮಂತ್ರಿಯಾಗಿ ಕುಮಾರಸ್ವಾಮಿಯವರು ಕೆಲಸವನ್ನು ಮಾಡಬಹುದು. ಬಿಟ್ಟರೆ ಕುಮಾರಸ್ವಾಮಿಯವರ ಖಾತೆಯಿಂದ ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನನ್ನು ಮಾಡುವಂಥದ್ದು ತಪ್ಪು ಅಂಥೇಳಿ ನನ್ನ ಅನಿಸಿಕೆ.